ಸರ್, ಇವತ್ತು ತಮ್ಮ ಚಿತ್ರಕ್ಕೆ ಪ್ರಶಸ್ತಿ ಸಿಕ್ಕಿದೆ.
ಮುಂದೆ ಬಾ. ಖುಷಿ ಆಗ್ತಿದೆ. ಮೈಸೂರಿನ ಒಂದು ಕತೆ ಮಾಡಿದ್ದೆ ನಾನು, ಮೈಸೂರು ಹುಡುಗನ ಕತೆ ಲವ್ ಮಾಕ್ಟೇಲು. ಸೊ ಅದು ಮೈಸೂರಲ್ಲೇ ಒಂದು ಸ್ಟೇಟ್ ಅವಾರ್ಡ್ ಸಿಕ್ಕಿರೋದು. ಅದು ಸಿನಿ ಅದು ಲವ್ ಮಾಕ್ಟೇಲ್ ಚಿತ್ರಕ್ಕೆ ಮೂರು ಅವಾರ್ಡ್ ಬಂದಿದೆ. ಸೊ ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ. ಆ್ಯಂಡ್ ಸ್ಟೇಟ್ ಅವಾರ್ಡ್ ಅಂದರೆ ಒಂದು ವೆರಿ ಪ್ರೆಸ್ಟೀಜಿಯಸ್ ಅವಾರ್ಡ್. ಸೊ ಅದು ಸಿಕ್ಕಿರೋದು, ಪ್ಲಸ್ ನಮಗೆ ಲವ್ ಮಾಕ್ಟೇಲ್ಗೆ ಸೈಮಾ, ಫಿಲ್ಮ್ ಫೇರು, ಈಗ ಸ್ಟೇಟ್ ಅವಾರ್ಡು, I think ಇದಕ್ಕಿಂತ ಜಾಸ್ತಿ ಏನು ಕೇಳೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ಎಲ್ಲದಕ್ಕಿಂತ ದೊಡ್ಡ ಅವಾರ್ಡು. ಜ ಜನಗಳು ಕೂಡ ಅದನ್ನು ಅಷ್ಟು ಅಪ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ಭಾಳ ಅಂದರೆ ಭಾಳ ಖುಷಿ ಆಗ್ತಿದೆ. ಅಂದರೆ ಮೊದಲನೇ ಡೈರೆಕ್ಷನಲ್ಲಿ ಇಷ್ಟೊಂದು ಅವಾರ್ಡ್ಗಳು ಬಂದಿರೋದು ಭಾಳ ಖುಷಿ ಆಗ್ತಿದೆ.
ಮೈಸೂರಿನ ಹುಡುಗನಿಗೆ ಮೈಸೂರಿನಲ್ಲೇ ಅವಾರ್ಡ್ ಕೊಟ್ಟಿರುವಂಥದ್ದು ಅಂತ, ಯಾಕಂದ್ರೆ ರಾಜ್ಯದ್ದು ಯಾವಾಗಲೂ ಬೆಂಗಳೂರಲ್ಲಿ ಆಗ್ತಾ ಇತ್ತು, ಇವತ್ತು ಮೈಸೂರಲ್ಲಾಗಿ ತಮಗೆ ಮೈಸೂರಲ್ಲೇ ಸಿಕ್ಕಿರುವಂಥದ್ದು.
ಅದೇ ಅದೊಂದು ಅದೃಷ್ಟ ಅನಿಸುತ್ತೆ ನಮ್ಮೂರಲ್ಲೇ ಸಿಕ್ಕಿರೋದು. ಯಾಕಂದರೆ ಈ ಕತೆ ಶುರುವಾಗಿದ್ದು ಅಥವಾ ನನ್ನ ಜ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದೆ ಮೈಸೂರಲ್ಲಿ. ಸೊ ಇಲ್ಲಿ ಬಂದು ಅವಾರ್ಡ್ ತೊಗೊಳ್ಳೋದು I think it's a very special feeling.
Darling Krishna ಅವ್ರ ಹತ್ರ ಮೈಸೂರಿನ ಕಥೆಗಳು ಇನ್ನಷ್ಟು ಇದಾವ ಅಂತ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ.
<laughs>
ಮೈಸೂರಿನ ತಮ್ಮ ಕಥೆಗಳು
ನೋಡೋಣ, ಇನ್ನಷ್ಟು ಯೋಚನೆ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳ ಬರುತ್ತೆ.
ಸ್ಪೀಡಪ್ ಆಗ್ತೀರಾ ಸರ್? ಜಾಸ್ತಿ ವರ್ಷಕ್ಕೆ ಎರಡು ಮೂರು ಸಲ ಬರುವಂಥದ್ದು ಆಗ್ತದಾ ಅಥವಾ ತುಂಬ ವರ್ಷಗಳು ಕಾಯ್ ಕಾಯಿಸ್ತೀರಾ ಅಂತ ಪ್ರೇಕ್ಷಕರು?
ಇಲ್ಲ, ಬರ್ತಾ ಇದೀವಲ್ಲ ಆಲ್ರೆಡಿ. ಈಗ ಬ್ರ್ಯಾಟ್ ಬಂದಿದೆ, ಚೆನ್ನಾಗಿ ಎಲ್ಲ ರಿಸೀವ್ ಮಾಡಿದ್ದಾರೆ. ಆ್ಯಂಡ್ ಅಗೇನ್ ಫಾದರ್ ಬರುತ್ತೆ, ಲವ್ ಮಾಕ್ಟೇಲ್ ತ್ರೀ ಬರುತ್ತೆ. ಸೊ ಮೂರು ಸಿನಿಮಾಗಳ ಬ್ಯಾಕ್ ಟು ಬ್ಯಾಕ್ ಬರುತ್ತೆ ಈಗ.
Thank you sir.
Thank you, thank you.
ಆ ಪ್ರಶಸ್ತಿ ಬಗ್ಗೆನೇ ನಿಮ್ದೊಂದು reaction
ಎಲ್ರಿಗೂ ನಮಸ್ಕಾರ.
ಮೇಡಮ್, ಸ್ವಲ್ಪ ರೈಟ್ ರೈಟ್.
ಡೆಫಿನೆಟ್ಲಿ ಖುಷಿ ಆಗುತ್ತೆ, ಯಾಕೆಂದರೆ ನಾವು ಈ ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕೆ ಡಿಸೈಡ್ ಮಾಡಿದಾಗ ಅಥವಾ ಕೃಷ್ಣ ನಿರ್ದೇಶನ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಬ್ವಿಯಸ್ಲಿ, because ಒಂದೇ ಸಿನಿಮಾಗೆ ಎರಡು ಪ್ರಶಸ್ತಿ ಬಂದಿರುವಂಥದ್ದು ಬಹಳ ಡಬಲ್ ಧಮಾಕ ಥರ ಖುಷಿ ಆಗುತ್ತೆ. ಸೊ ಹಾಗೆ ನಮ್ಮ ಸಿನಿಮಾನ ಇಷ್ಟಪಟ್ಟಿರೋ ಆಡಿಯನ್ಸ್ನ ಡೆಫಿನೆಟ್ಲಿ ಡಿಸಪಾಯಿಂಟ್ ಮಾಡಲ್ಲ. ಲವ್ ಮಾಕ್ಟೇಲ್ ತ್ರೀ ಕೂಡ ರೆಡಿ ಆಗಿದೆ. ಸೊ ಹಾಗಾಗಿ ಖುಷಿ ಆಗುತ್ತೆ. ಅಂದರೆ ಒಂದೇ ಸಿನಿಮಾಗೆ ಇಷ್ಟೊಂದು ಪ್ರಶಸ್ತಿ ಆ್ಯಂಡ್ ಜನರ ಮೆಚ್ಚುಗೆ ಕೂಡ ಪಡೆದಿರುವಂಥದ್ದು ತುಂಬ ಖುಷಿ ಆಗುತ್ತೆ.
Thank you thank you.
Thank you.